ಇವಾಗ ನೋಡಿ, ಇವರು ರೇಣುಕಾ ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ಅವರು ಸಹ ತಪ್ಪು ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಹಂಗೆ ಮೆಸೇಜ್ ಕಳಿಸ್ಬಾರ್ದು, ಬಟ್ ಅವ್ರಿಗೆ ಅದಕ್ಕೆ ದೊಡ್ಡ ಶಿಕ್ಷೆ ಆಗಿದೆ. ಅವ್ರ ಮನೆಯವರು ಸಹ ಅನ್ಯಾಯ ಆಗಿರುತ್ತೆ ಅಂತಾರೆ. ನೋಡೋಣ ಕೋರ್ಟಲ್ಲಿ ಯಾವ ರೀತಿಯಾದಂಥ ನ್ಯಾಯ ಸಿಗುತ್ತೆ ಅನ್ನೋದನ್ನು ನಾವು ಕಾದು ನೋಡ್ಬೇಕು. ಯಾಕಂದರೆ ಕೋರ್ಟಲ್ಲಿದ್ದಾಗ ನಾವು ಜಾಸ್ತಿ ಇದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿ ಕಾಣಿಸಲ್ಲ.
ಓಕೆ ಮೇಡಮ್, ಇವಾಗ ಅವ್ರ ತಂದೆ ಎಲ್ಲ ಮಾತಾಡ್ತಿದ್ರು, ರೇಣುಕಾಸ್ವಾಮಿ ಅವ್ರ ತಂದೆ ಎಲ್ಲ ಈಗ darshan ನೋಡೋದಕ್ಕೆ ಹೋಗ್ತಿದ್ದಾರೆ, ಆರೋಪಿಗಳನ್ನೆಲ್ಲ ನೋಡೋಕೆ ಹೋಗ್ತಿದ್ದಾರೆ, ಅವ್ರ ಮನೆ ತಂದೆ ತಾಯಿ ಹೋಗ್ತಾರೆ ಅಥವಾ ಕುಟುಂಬಸ್ಥರು ಹೋಗ್ತಿದ್ದಾರೆ. ನಾವು ಎಲ್ಲಿ ಹೋಗೋಣ, ನಾವು ಯಾರನ್ನು ನೋಡೋಣ, ನಮಗೆ ನಮ್ಮ ಮಗ ಈ ರೀತಿ ಆಗಿದ್ದಾನಲ್ಲ ಅಂತ ಕಣ್ಣೀರು ಹಾಕ್ತಾರೆ ಒಂದು. ಇನ್ನೊಂದು, ಆಕೆ 5 ತಿಂಗಳ ಪ್ರೆಗ್ನೆಂಟು. ಸೊ ಆ ಮಗು ಹುಟ್ಟಿದ ಮೇಲೆ ಯಾರನ್ನ ತಂದೆ ಅಂತ ಕರಿಬೇಕು ಅನ್ನೋ ಒಂದು ಟಾಕ್ ಇರೋಂಥದ್ದು. ಎಲ್ಲ ಸಿಚುವೇಶನ್ ನೋಡಿದ್ರೆ ಒಂದು ಸಿನಿಮಾ ನೋಡ್ದಂತೆಯೇ ಇದೆ. ನಿಮಗೆ ಆ ಥರ ಏನಾದ್ರು ಫೀಲ್ ಆಯ್ತಾ, ಹೌದು ಈಗ ಒಂದು ಫುಲ್ ಕಂಪ್ಲೀಟ್ ಒಂದು ಚಿತ್ರಣನೇ ಒಂದು ಸಿನಿಮಾ ಥರ ಇದೆ ಅಂತ?
ಇಲ್ಲ, ನಿಜವಾಗ್ಲೂ ಇದು ಸಿನಿಮಾಗಿಂತ ಹೆಚ್ಚಾಗೇ ಇದೆ ಈ ಸ್ಟೋರಿ, ಸ್ಕ್ರೀನ್ ಪ್ಲೇ ನೋಡಿದ್ರೆ. ಆ್ಯಕ್ಚುಲಿ ರೇಣುಕಾ ಅವರು ಇದಕ್ಕೂ ತುಂಬ ಒಂದು ಸಂಸ್ಥೆಗಳಿಂದ ಸಹಾಯ ಆಗ್ತಾಯಿದೆ. ಈವನ್ ನಮ್ಮ ಫಿಲ್ಮ್ ಚೇಂಬರಿಂದ ಸಹ ಅವರಿಗೆ 5 ಲಕ್ಷ ರೂಪಾಯಿ ಹಣವನ್ನು ಅವರ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ ಫಿಲ್ಮ್ ಚೇಂಬರಿಂದ NM Suresh ಅವರು. ತುಂಬ ಕಂಪನಿಗಳಿಂದ, ತುಂಬ ಒಂದು ಸಂಸ್ಥೆಗಳಿಂದ ಅವ್ರಿಗೂ ಸಹ ಸಹಾಯ ಮಾಡ್ತಾಯಿದ್ದಾರೆ. ಆ ಹೆಣ್ಮಗಳಿಗೂ ಯಾರೂ ಅನ್ಯಾಯ ಮಾಡಲ್ಲ. ನೋಡಿ, ಇಲ್ಲಿ ಇವ್ರುಗಳು ಮಾಡ್ಕೊಂಡಿದ್ದಕ್ಕೆ ಯಾರೋ ಸಫರ್ ಆಗ್ತಾರೆ ಅಲ್ವಾ? ಅದು ತುಂಬ ತಪ್ಪು. ಯಾವಾಗಲೂ ನಾವು ಒಂದು ಹೆಜ್ಜೆ ಮುಂದೆ ಇಡ್ಬೇಕಾದ್ರೆ ಎಲ್ಲದ್ರ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ. ಯೋಚನೆ ಮಾಡಿ ಹೆಜ್ಜೆ ಇಡದೆ ಯಾರೋ ಒಬ್ಬರು ಮಾಡೋ ಎಡವಟ್ಟಿಗೆ ಫ್ಯಾಮಿಲಿ ಎಲ್ಲ ಸಫರ್ ಆಗೋ ಥರ ಮಾಡಬಾರ್ದು. ಇನ್ನು ಮುಂದಕ್ಕಾದರೂ ಅವ್ರ ಫಾಲೋವರ್ಸ್ ಆಗಲಿ ಯಾರಾಗಲಿ ಹೊರಗಡೆ ಇದನ್ನು ನಾವು ಏನು ನೋಡಿ ಕೇಳಿ ಮಾಡ್ತಾ ಇರ್ತೀವಿ, ಆದರೆ ಏನೇ ನಿಮ್ಮ ಡಿಸಿಷನ್ಸ್ ತೊಗೋಬೇಕಂದ್ರೂ ನಿಮ್ಮ ಸುತ್ತ ಇರೋ ಜನಗಳ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ಅವರುಗಳು ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ ಒಂದು ಫ್ಯಾಮಿಲಿ ಅಂದಾಗ. ಈ ಥರ ಯೋಚನೆ ಮಾಡಿ ಡಿಸಿಷನ್, ನನ್ನ ಲೈಫು ನನ್ನ ಇಷ್ಟ ನನ್ನ ಖುಷಿ ಅಂತ ಮಾಡಿದ್ರೆ ಎಲ್ಲವೂ ಎಡವಟ್ಟಾಗತ್ತೆ ಅಲ್ವಾ? ಹಂಗಾಗಿ ಅವ್ರಿಗೂ ಏನೂ ಅನ್ಯಾಯ ಆಗಲ್ಲ, ಅವ್ರಿಗೂ ನ್ಯಾಯ ಸಿಗಲಿ ಅಂತಲೇ ನಾನು ಆಶಿಸ್ತೀನಿ. ಆದರೆ ಈ ಥರದ್ದೊಂದು darshan ಅವರು ಸಹ ಈ ಥರ ಒಂದು ಡಿಸಿಷನ್ ತೊಗೊಂಡು ಈ ಮಟ್ಟಕ್ಕೆ ಅವ್ರಿಗೆ ಮಾಡಿದ್ದು ಸಹ ತಪ್ಪು ಅನಿಸುತ್ತೆ ಅಲ್ವಾ? ಇಷ್ಟು ಮಟ್ಟಿಗೂ ಸಹ ಮಾಡಬಾರ್ದಿತ್ತು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.